ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರೈತ ಸೇನಾ ಕರ್ನಾಟಕದ ಜಿಲ್ಲಾಧ್ಯಕ್ಷರು ಹಾಗೂ ಲ್ಯಾಂಡ್ಲಾರ್ಡ್ ಸಮಾಜ ಸೇವಕರಾದ ವರುಣ್ಗೌಡ ಪಾಟೀಲ್ ಅವರು ಎರಡ್ ಪಟ್ಟಣದ ಎರಡನೇ ನಂಬರ್ ಶಾಲೆಗೆ ಭೇಟಿ ನೀಡಿ ಸನ್ಮಾನ ಸ್ವೀಕರಿಸಿದರು. ನಂತರ ಶಾಲೆಗೆ ಬೇಕಾಗುವ ಮೂಲಭೂತ ಸೌಕರ್ಯಗಳಾದ ಕಂಪ್ಯೂಟರ್ ಹಾಗೂ ಪ್ರಿಂಟರ್ ಒದಗಿಸುವ ಭರವಸೆ ನೀಡಿ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸೋಣ ಎಂದರು. ನಮ್ಮೆಲ್ಲರ ಕರ್ತವ್ಯ ಕನ್ನಡ ಶಾಲೆ ಉಳಿಸಲು ಬೆಳೆಸಲು ಕೆಲಸ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ನಾಗರಾಜ್ ಕ್ಯಾಬಳ್ಳಿ, ಯುವ ರೈತ ಮುಖಂಡರಾದ ವಿನಯ್ ಹೊನ್ನನವರ್, ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್ ಬಡ್ಗೇರ್, ಪುರಸಭೆ ಸದಸ್ಯರಾದ ಮುಕ್ತಾರ್ ಅಹಮದ್, ಚೇತನ್ ಮುರುಗೋಡ್ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಜರಿದ್ದರು. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ.
ಸಿಬ್ಬಂದಿಯ ಪರವಾಗಿ ಹಾಗೂ ನಮ್ಮೆಲ್ಲ ಮುದ್ದು ಮಕ್ಕಳ ಪರವಾಗಿ ನಿಮ್ಮನ್ನ ಆತ್ಮೀಯವಾಗಿ ಸ್ವಾಗತಿಸಿದ್ದೇವೆ ಸರ್. ಸ್ವಾಗತ ಸುಸ್ವಾಗತ.
ಹುಡುಗರು ಕೂಡ ಏನಾರು ಮಾತಾಡೋಂಗಿದ್ರೆ ಮಾತಾಡ್ರಿ ಸ್ವಲ್ಪ ಏನೋ ಒಂದು.
ಸರ್, ಮಕ್ಕಳು ಕೆಲವೊಂದು ಕಾರ್ಯಕ್ರಮ ಅವ್ರಿಗಾಗಿ ನಾವು ಕೆಲವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದೀವಿ ಸರ್. ಸೊ ನೀವು ಪರ್ಮಿಷನ್ ಕೊಟ್ಟರೆ ನಾವು ಸ್ಟಾರ್ಟ್ ಮಾಡ್ತೀವಿ
ಹೇಳಿ.
ಸರ್.
ಅಲ್ರಿ, ಅದನ್ನ ಈ ಕಾರ್ಯಕ್ರಮ ಮಾಡೋದ್ರಿಂದ ಇಲ್ಲಿ ಹೇಳ್ರಿ ನಮ್ಗೆ. ಈ ಇಲ್ಲೇನಾರು ಮಾಡ್ತೀವಿ, ಇಲ್ಲೇನಾರ ಐತೇನ್ರಿ ಮೇಡಮ್?
ಅವ್ರ ಬಗ್ಗೆನೇ ಒಂದ್ ಒಂದೆರಡು ಸ್ಪೀಚ್.
ಗೆಳೆಯ ಗೆಳತಿಯರೇ, ಈ ದಿನ ನಾನು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತನಾಡಲು ಇಚ್ಛಿ ಇಚ್ಛಿಸುವೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬ ನಾಣ್ಯ ನಾಣ್ಯಂತೆ ನಾಣ್ಯಂತೆ ನಾಣ್ಣುಡಿಯಂತೆ ಮೇಟಿದಾರ ಮೇಟಿಯಾಗಿ ಹಾವೇರಿ ಜಿಲ್ಲೆಯ ರೈತ ಸೇನಾ ಕರ್ನಾಟಕ ಸಂಘ ಅಧ್ಯಕ್ಷರಾಗಿ ಸೇನಾ ಕಾರ್ಯದಲ್ಲಿ ತೊಡಗಿರುವ ನೀವು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದು ನಮ್ಮ ಶಾಲೆಗೆ ಬೆಳಕಿನ ಆಶಾ ಕಿರಣವೇ ಬಂದಂತೆ ಆಗಿದೆ ಸರ್.
ನಾಣ್ಣುಡಿಯಂತೆ ನಾಣ್ಣುಡಿಯಂತೆ.
ನೀವು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಅಸಾಮಾನ್ಯ ವಿಚಾರಗಳನ್ನು ಹೊಂದಿ ಸೇವೆ ಮಾಡುತ್ತಿರುವುದು ನೀವು ಸರಳತೆ ಈ ಗುಣ ಎತ್ತಿ ತೋರಿಸುತ್ತದೆ. ನಮ್ಮ.